ಜೈ ಭೀಮ್. ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವರಿಗೆ ಪ್ರಪ್ರಥಮವಾಗಿ ಸ್ವಾಗತವನ್ನು ಕೋರುತ್ತಾ, ಬಂಧುಗಳೇ, ಅಖಿಲ ಕರ್ನಾಟಕ ಮಹಾನಾಯಕ ಜೈ ಭೀಮ್ ಬಳಗ ಕ್ರೀಡಾ ಮತ್ತು ಸಾಂಸ್ಕೃತಿಕ ಘಟಕ ಉಳ್ಳಾಲ ತಾಲೂಕು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಇತಿಹಾಸದಲ್ಲಿ ಈ ಒಂದು ರಾಜ್ಯ ಮಟ್ಟದ 8ನೇ ಬಾರಿಗೆ ಆಯೋಜಿಸಿರುವಂತಹ ಮಹಾನಾಯಕ ಜೈ ಭೀಮ್ ಟ್ರೋಫಿಯ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ ಸನ್ಮಾನ್ಯಶ್ರೀಯುತ ಜಗದೀಶ್ ಗಂಗೋಳಿ, ಅದೇ ರೀತಿ ಪ್ರವೀಣ್ ಕುಮಾರ್ JP ಸಂಯೋಜಕರು, ಅದೇ ರೀತಿ ಸುರೇಂದ್ರ ಕುಂದಾಪುರ, ಅದೇ ರೀತಿ ದಿನೇಶ್ ಮೂಲೂರು, ರವಿ ಎಸ್ ಮತ್ತು ನಾನು ರೋಹಿತ್ ಉಳ್ಳಾಲ್, ನಾವು ಈ ಒಂದು ಕ್ರೀಡಾ ಸಂಯೋಜಕರಾಗಿದ್ದೇವೆ. ಬಂಧುಗಳೇ, ಒಂದು ನಿರೀಕ್ಷೆಯ ಕಬಡ್ಡಿ ಕ್ರಿಕೆಟ್ ಪಂದ್ಯಾಟ ಸರಿಸುಮಾರು 7 ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ನಡೆದಿದ್ರು ಕೂಡ ಈ ಬಾರಿ ಅದು ಉಳ್ಳಾಲಕ್ಕೆ ಸಿಕ್ಕಿದ್ದು ನಮ್ಗೆಲ್ಲರೂ ಕೂಡ ಬಹಳ ಸಂತೋಷ ತಂದಿದೆ. ಸನ್ಮಾನ್ಯ ನಮ್ಮ ಸಭಾಧ್ಯಕ್ಷರಾದಂತಹ ಈ ಭಾಗದ ಜನಪ್ರಿಯ ಶಾಸಕರಾದಂತಹ UT Khader ಅವರ ಈ ಒಂದು ನೇತೃತ್ವದಲ್ಲಿ ನಡೆಯುವಂತಹ ಈ ಒಂದು ಕ್ರಿಕೆಟ್ ಪಂದ್ಯಾಟ ಸನ್ಮಾನ್ಯ ಇಫ್ತಿಖಾರ್ ಫರೀದ್ ರವರ ಮಾರ್ಗದರ್ಶನದಂತೆ ಈ ಒಂದು 3 ದಿನಗಳ ಕಾಲ ನಮ್ಮ ಉಳ್ಳಾಲದ ಇತಿಹಾಸದಲ್ಲಿ ಒಂದು ರಾಜ್ಯ ಮಟ್ಟದ ನಾಯಕರು, ಅದೇ ರೀತಿ ನಮ್ಮ ಕ್ರೀಡಾಪಟುಗಳು ಭಾಗವಹಿಸುವಂತಹ ಒಂದು ಸಂಭ್ರಮದಲ್ಲಿದ್ದೇವೆ. ಈ ಒಂದು ಕ್ರಿಕೆಟ್ ಪಂದ್ಯಾಟ ರಾಜೀವ್ ಗಾಂಧಿ ಪಂಚಾಯತ್ ಮೈದಾನ ಮುಡಿಪುನ ಬಾಳೆಪುಣಿಯ ಅಲ್ಲಿ ನಡಲಿಕ್ಕಿದ್ದು, ಬಹಳ ವಿಶೇಷವಾಗಿ 3 ದಿನಗಳ ಕಾಲ ಈ ಸಂಭ್ರಮದ ಕಾರ್ಯಕ್ರಮ ನಡಲಿಕ್ಕಿದ್ದು, ಇದರ ಉದ್ಘಾಟನಾ ಸಮಾರಂಭವು 2 ತಾರೀಕು ಶುಕ್ರವಾರದಂದು ಸಂಜೆ 6 ಗಂಟೆಗೆ ನಡಲಿಕ್ಕಿದೆ. ಈ ಒಂದು ಉದ್ಘಾಟನಾ ಸಮಾರಂಭದ ವೇದಿಕೆಯನ್ನ ಪೂಜನೀಯ ಕುದ್ಮುಲ್ ರಂಗರಾವ್ ವೇದಿಕೆಯಾಗಿ ಪರಿಣಮಿಸಿದೆ. ಯಾಕಂದ್ರೆ ಈ ಭಾಗದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅವರು, ಅಂಬೇಡ್ಕರ್ ಅವರು ಇಡೀ ವಿಶ್ವಕ್ಕೆ ಮಹಾನಾಯಕ ಆದ್ರೆ, ಪೂಜನೀಯ ಕುದ್ಮುಲ್ ರಂಗರಾಯರು ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಗೆ ನಮಗೆಲ್ಲರೂ ಕೂಡ ಭವಿಷ್ಯವನ್ನು ನೀಡಿದಂತಹ ಆದರ್ಶವಾದಂತಹ ವ್ಯಕ್ತಿತ್ವ. ಅವರ ಒಂದು ಹೆಸರನ್ನ ಅಚ್ಚಳಿದೆ ಉಳಿಬೇಕು ಅನ್ನುವ ನಿಟ್ಟಿನಲ್ಲಿ ಆ ಟ್ರೋಫಿಯಲ್ಲಿ, ಈ ಸ್ಮರಣಿಕೆಯಲ್ಲಿ ಕೂಡ ಇಬ್ಬರು ನಾಯಕರ ಭಾವಚಿತ್ರವನ್ನ ಅಳವಡಿಸಿ ಈ ಒಂದು ಕ್ರೀಡಾಕೂಟವನ್ನ ಆಯೋಜಿಸಿದೆ. ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಘಟಕಗಳ ಈ ಒಂದು ನಮ್ಮ ಸಮುದಾಯದ ಬಂಧುಗಳಿಗೆ ಈ ಒಂದು ಕ್ರೀಡಾಕೂಟವನ್ನ ಏರ್ಪಡಿಸಿದ್ದು ನಮ್ಮ ಕರ್ನಾಟಕ ಸರ್ಕಾರದ ನಮ್ಮ ಸಭಾಪತಿಗಳಾದಂತಹ UT Khader ಅವರ ನಮ್ಮ ಮೇಲೆ ಇರುವಂತಹ ಪ್ರೀತಿಗೆ ಇದೊಂದು ಮುಖ್ಯವಾದಂತಹ ಪ್ರೇರಣೆ ಅಂತ ಹೇಳ್ಬೋದು.
ಶುಕ್ರವಾರದಂದು ಈ ಒಂದು ಕ್ರೀಡಾಕೂಟ ಉದ್ಘಾಟನೆ ಆಗ್ತದೆ. ಅಂದಿನಿಂದ 3 ದಿನಗಳ ಕಾಲ, ಅಂದ್ರೆ ಶುಕ್ರವಾರ, ಶನಿವಾರ ಮತ್ತು ಆದಿತ್ಯವಾರ 3 ದಿನಗಳ ಕಾಲ ಈ ಒಂದು ಕ್ರೀಡಾಕೂಟ ನಡೀತದೆ. ಕರ್ನಾಟಕದ ಒಂದು ಮೂಲೆ ಮೂಲೆಯಿಂದ ಬರುವಂತಹ ಆಟಗಾರರು, ವಿಶೇಷವಾಗಿ ಈ ಒಂದು ಓವರಂ ಪಂದ್ಯಾಟ, ಲೀಗ್ ಕಮ್ ಮತ್ತು ನಾಕೌಟ್ ಪಂದ್ಯಾಟವಾಗಿದೆ ಇದು. ಈ ಒಂದು ಪಂದ್ಯಾಟದ ಉದ್ಘಾಟನೆಯನ್ನ ಸನ್ಮಾನ್ಯ UT Khader ರವರು ನೆರವೇರಿಸಲಿಕ್ಕಿದ್ದು, ಇದರ ಅಧ್ಯಕ್ಷರನ್ನ ಗೀತಾ ಭಂಡಾರಿ ಅಧ್ಯಕ್ಷರು ಬಾಳೆಪುಣಿ ಗ್ರಾಮ ಪಂಚಾಯತ್ ಇವರು ನೆರವೇರಿಸಲಿಕ್ಕಿದ್ದಾರೆ. ಕ್ರೀಡಾಂಗಣದ ಉದ್ಘಾಟನೆಯನ್ನ ಸನ್ಮಾನ್ಯ AC Bhandari ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರ, ಅದೇ ರೀತಿ ಮಾಜಿ ಅಧ್ಯಕ್ಷರು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸುಂದರ ಬೆಳುವಾಯಿ ಅಧ್ಯಕ್ಷರು ಕೊರಗ ಸಂಘ ದಕ್ಷಿಣ ಕನ್ನಡ ಜಿಲ್ಲೆ, ಅದೇ ರೀತಿ ವಾಸ್ತು ಬೆಳ್ಳೆ, ಅದೇ ರೀತಿ ನಮ್ಮ ಹಲವಾರು ನಮ್ಮ ಗಣ್ಯಾತಿ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ವಿಶೇಷವಾಗಿ 3 ದಿನಗಳ ಈ ಒಂದು ಸಮಾರೋಪ ಸಮಾರಂಭದಲ್ಲಿ ರಾಜ್ಯದ ನಮ್ಮ ಗೌರವಾನ್ವಿತ ನಮ್ಮ ಸಚಿವರು ಭಾಗವಹಿಸಲಿಕ್ಕಿದ್ದಾರೆ. ಡಾಕ್ಟರ್ ಪರಮೇಶ್ವರ್ ಅವರು ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರು ಆಗಿರ್ಬೋದು, ಮುನಿಯಪ್ಪರವರ ಆಗಿರ್ಬೋದು, ಅಥವಾ ಜಮೀರ್ ಅಹಮದ್ ಅವರು ಆಗಿರ್ಬೋದು, ಅಭಯ ಪ್ರಸಾದ್ ರವರು, ಅದೇ ರೀತಿ ದರ್ಶನ್ ಧ್ರುವನಾರಾಯಣ್ ರವರು, ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಅಶೋಕ್ ಕುಮಾರ್ ರೈ, ರಮಾನಾಥ್ ರೈಗಳು, ಅದೇ ರೀತಿ ನಮ್ಮ ರಾಜ್ಯದ ವಿವಿಧ ಖಾತೆಗಳನ್ನು ಹೊಂದಿರತಕ್ಕಂಥ ಸಚಿವರು, ಗೌರವಾನ್ವಿತ ನಮ್ಮ ನಾಯಕರು ಇವರೆಲ್ಲ ಭಾಗವಹಿಸಲಿಕ್ಕಿದ್ದಾರೆ. ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು ನಮ್ಮ 3ನೇ ತಾರೀಕಿನ ಈ ಒಂದು ಕಾರ್ಯಕ್ರಮದ ಆ ಕಾರ್ಯಕ್ರಮದಲ್ಲಿ ಅವರು ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಕುಮಾರಿ ಭಾಗೀರಥಿ ಮುರುಳ್ಯ ನಮ್ಮ ಶಾಸಕರು, ಅದೇ ರೀತಿ ನಮ್ಮ ಎಲ್ಲ ಇದರಲ್ಲಿ ಪಕ್ಷವಿಲ್ಲ, ಎಲ್ಲ ನಾಯಕರು ಕೂಡ ಭಾಗವಹಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಸಮುದಾಯದ ವಿಧಾನಸಭಾ ಸ್ಥಳೀಯಾಡಳಿತ ಸಂಸ್ಥೆಗಳ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಚುನಾಯಿತ ಸದಸ್ಯರಿಗೆ ಗೌರವ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಈ ಗೌರವ ಕಾರ್ಯಕ್ರಮ ವಿಶೇಷವಾಗಿ ನಮ್ಮ ಶ್ವೇತ ಸದಸ್ಯರು, ಅದೇ ರೀತಿ ಬಾಗಿ ಅಂಬ್ಲಮೊಗರು ಗ್ರಾಮ ಪಂಚಾಯತ್ ಸದಸ್ಯರು, ಬೆಲ್ಮದಿಂದ ಹೇಮಾವತಿ ಮತ್ತು ಸುಂದರಿ ಸದಸ್ಯರು, ಅದೇ ರೀತಿ ಅರೆಕಾಲದಿಂದ ಗುಲಾಬಿ ಮತ್ತು ಪೂವಕ್ಕ ಮತ್ತು ಕಲ್ಯಾಣಿ ಅವರು, ಕೊನಾಜೆ ರವಿ, ಚಂಚಲಾಕ್ಷಿ ಮತ್ತು ರಾಜೇಶ್ವರಿ, ಅದೇ ರೀತಿ ಮಂಜನಾಡಿಯಿಂದ ಸರೋಜಿನಿ ಮತ್ತು ಭವಾನಿ, ಮುನ್ನೂರಿನಿಂದ ಸುರೇಖಾ ಮತ್ತು ಪುಷ್ಪ, ಅದೇ ರೀತಿ ಪಾವೂರಿನಿಂದ ಚಿನ್ನಮ್ಮ, ಬೋಲ್ಯರ್ನಿಂದ ಜಯಂತಿ ನಾಯಕ, ಪುಷ್ಪಾವತಿ ಶಾರದಾ, ಅದೇ ರೀತಿ ಬಾಳೆಪುಣಿಯಿಂದ ನಳಿನಾಕ್ಷಿ ಮತ್ತು ಮಾಲತಿ ಮತ್ತು ಅಂಜಲಿಯವರು, ಅದೇ ರೀತಿ ಈ ಒಂದು ಸ್ಥಳೀಯ ಸಂಸ್ಥೆಗಳಿಂದ ಈ ಗೌರವವನ್ನ ಮಾಡಲಿಕ್ಕಿದ್ದೇವೆ. ಅದರೊಂದಿಗೆ ಸ್ಥಳೀಯವಾದಂತಹ ಸಂಘ ಸಂಸ್ಥೆಗಳಿಗೆ, ಸ್ಥಳೀಯವಾದಂತಹ ಧಾರ್ಮಿಕ ಸಂಸ್ಥೆಗಳಿಗೆ, ವಿಶೇಷವಾದಂತಹ ಪರಿಶಿಷ್ಟ ಜಾತಿಗೆ ಒಳಪಟ್ಟಂತ ಎಲ್ಲ ಧಾರ್ಮಿಕ ಸಂಸ್ಥೆಗಳಿಗೆ ಈ ಒಂದು ಗೌರವ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಿದ್ದೇವೆ. ವಿಶೇಷವಾಗಿ ಈ ಒಂದು ಆದಿತ್ಯವಾರದ ಕಾರ್ಯಕ್ರಮದಲ್ಲಿ ಬಬ್ಬುಸ್ವಾಮಿ ದೇವಸ್ಥಾನ, ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆರಾಧಿಸಲ್ಪಡುವಂತಹ ಬಬ್ಬುಸ್ವಾಮಿ ದೇವಸ್ಥಾನದ ಕೋರ್ತಬ್ಬು ದೇವಸ್ಥಾನ ಬಂಡಿಕೊಟ್ಯ, ಬಬ್ಬುಸ್ವಾಮಿ ದೇವಸ್ಥಾನ ಗಾಂಧಿನಗರ, ಕೋರ್ತಬ್ಬು ದೇವಸ್ಥಾನ ಕೊರಮಾಡಿ, ಕೋರ್ತಬ್ಬು ದೇವಸ್ಥಾನ ಪರಿಯಾಳ, ಕೋರ್ತಬ್ಬು ದೇವಸ್ಥಾನ ಕೋಟೆದಡಿ, ಕಂಬ್ಲಪದವು, ಕಿಲ್ಲೂರು, ಇನೋಲಿ, ನಾಗಮೂಲೆ, ಬಾವಳಿಗುರಿ, ಬೆಲ್ಮಬರಿಕೆ, ಕೇಸಿರೋಡು, ಮೇರೆಮಜಲು, ಅದೇ ರೀತಿ ನಮ್ಮ ಬಡ್ಡೂರು, ಇದು ಕೋರ್ತಪ್ಪ ದೇವಸ್ಥಾನಗಳಾದ್ರೆ, ಅದೇ ರೀತಿ ಮಹಾಕಾಳಿ ದೇವಸ್ಥಾನ ಆರಾಧನೆ ಮಾಡುವಂತಹ ಬ್ರಹ್ಮಶ್ರೀ ಮುಗೇರ ಮಹಾಕಾಳಿ ದೇವಸ್ಥಾನ ಮೊಂಟೆಪದವು, ಮೀನಾದಿ ಕಿನ್ಯ, ಅದೇ ರೀತಿ ಮಾಡೂರು ಬಲ್ಯ, ಅದೇ ರೀತಿ ಚೆಂಬುಗುಡ್ಡೆ, ಬಾಳೆಪುಣಿ, ಪಜೀರು ಮತ್ತು ಸಜಿಪ, ಅದೇ ರೀತಿ ಬೈರ ಸಮುದಾಯ ಆರಾಧಿಸಲ್ಪಡುವಂತಹ ಚಾಮುಂಡೇಶ್ವರಿ ದೇವಸ್ಥಾನ ಬಂಗಾರಗುಡ್ಡೆ, ಅದೇ ರೀತಿ ನಲಿಕೆ ಸಮುದಾಯದ ಅಭ್ಯುದಯ ನಲಿಕೆಯವರ ಸಂಘ ಕುತ್ತಾರು, ಅದೇ ರೀತಿ ಆದಿದ್ರಾವಿಡ ಸಮಾಜದ ಸತ್ಯಸಾರಿ ದೇವಸ್ಥಾನ ಸಮಿತಿ ಒಳವೂರು ತುಂಬೆ, ಅದೇ ರೀತಿ ಪಂಬದ ಸಮುದಾಯದ ದೈವನರ್ತಕರಿಗೆ ಕೂಡ ಗೌರವ ಕಾರ್ಯಕ್ರಮ ನಡೀಲಿಕ್ಕಿದೆ. ಒಟ್ಟು 3 ದಿನಗಳ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಕೋಸ್ಟಲ್ ಕರ್ನಾಟಕದ ಈ ಒಂದು ಫುಡ್ ಫೆಸ್ಟಿವಲ್ ಅನ್ನು ಕೂಡ ಆಯೋಜಿಸಲಾಗಿದೆ. ಉಳ್ಳಾಲದ ಈ ಒಂದು ಮುಡಿಪು ಭಾಗದಲ್ಲಿ ವಿಶೇಷವಾಗಿ ಕ್ರೀಡೆಯೊಂದಿಗೆ ಆಹಾರದ ಒಂದು ವಿಶೇಷವಾದಂತಹ ಫುಡ್ ಫೆಸ್ಟಿವಲ್ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿದೆ. ಎಲ್ಲ ಕಾರ್ಯಕ್ರಮದ ಬಹಳಷ್ಟು ನಿಮಗೆ ವಿವರಣೆಯೊಂದಿಗೆ ಈ ಕಾರ್ಯಕ್ರಮದ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ ಈ ಒಂದು ಕ್ರೀಡಾಕೂಟದ ಸಂಯೋಜಕರಾದಂತಹ ಜಗದೀಶ್ ಗಂಗೋಳಿ ಅವರು.
ಎಲ್ಲರಿಗೂ ನಮಸ್ಕಾರ. ನಾನು ಜಗದೀಶ್ ಗೊಂಗೊಳ್ಳಿ ಅಂತೇಳಿ ಈ ಮಹಾನಾಯಕ ಜೈ ಭೀಮ್ ಕ್ರಿಕೆಟಿನ ಆಯೋಜಕರಾಗಿ ನಮ್ಮ ಸಂಘಟನೆಯಿಂದ ಮಾಡ್ತಾಯಿದ್ವಿ. ಅಖಿಲ ಭಾರತ ಕರ್ನಾಟಕ ಮಹಾ ಜೈ ಭೀಮ್ ಬಳಗ. ಅದು ಜೈ ಭೀಮ್ ಬಳಗ ಅಂತ ಹೇಳಿದ್ರೆ ಎಲ್ಲರೂ ಬಂತು, ನಮ್ದು ಎಲ್ಲ ಸಂಘಟನೆಗಳು ಒಟ್ಟಾಗಿ ನಾವು ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಡೆ ಈ ಮಹಾನಾಯಕ ಜೈ ಭೀಮ್ ಟ್ರೋಫಿಯನ್ನು ನಮ್ಮ ಸಂಘಟನೆ ವತಿಯಿಂದ ಮಾಡ್ತಾ ಬಂದಿದ್ವಿ. ಈ ಸರಿ ಮಾತ್ರ ನಾವು ಉಳ್ಳಾಳವನ್ನು ಮಾಡ್ಬೇಕಂತೇಳಿ ತುಂಬ ಆಸೆ ಇಟ್ಕೊಂಡಿದ್ವಿ. ಯಾಕಂತ ಹೇಳಿದ್ರೆ 2015ರಿಂದ ನಮ್ಮ ಸಭಾಪತಿಯಾದ UT Khader ಅವರು ಅವರ ಒಂದು ಮಾರ್ಗದರ್ಶನದಿಂದ ನಡೆದ ಈ ಕಾರ್ಯಕ್ರಮ ಒಂದು ಸಕ್ಸಸ್ಫುಲ್ ಆಗಿ ನಮ್ಮ ಈ ನಡೆದಿದ್ದಕ್ಕೋಸ್ಕರ ನಾನು ಉಳ್ಳಾಲದಲ್ಲಿ ಮಾಡಲೇಬೇಕಂತೇಳಿ ಹಠ ಕಟ್ಟು ಈ ಸರಿ ಅವರು ಮಾಡ್ತಿದ್ದಾರೆ. ನನಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಮ್ಮ ಸಮುದಾಯದವರಿಗೆ ಒಂದು ತುಂಬ ಅವಕಾಶ ಸಿಗ್ತಾ ಇದೆ ಇದರಿಂದಾಗಿ. ಯಾಕಂದರೆ ಗ್ರಾಮೀಣ ಮಟ್ಟದ ಈ ಕ್ರೀಡಾ ಆಟಗಳು ಇಲ್ಲಿ ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ಆಡೋದಂದ್ರೆ ನಮಗೂ ಮತ್ತು ಬೇರೆ ಜಿಲ್ಲೆಯವರಿಗೆ ಒಂದು ಬಾಂಧವ್ಯ ಸಿಗ್ತದಂತೇಳಿ ಒಂದೇ ಕಾರಣದಿಂದ ನಾವು ಈ ಟೂರ್ನಮೆಂಟನ್ನು ಆಯೋಜಿಸಿದ್ದೇವೆ. ಮತ್ತು ನಮ್ಮ ಟೂರ್ನಮೆಂಟಲ್ಲಿ ಈಗ ಬೆಂಗಳೂರಿಂದ ಮೈಸೂರು, ಚಿಕ್ಕಬಳ್ಳಾಪುರ, ಮತ್ತು ಹಾಸನ, ಕೊಡಗು, ಮತ್ತು ಉತ್ತರ ಕನ್ನಡ, ಉಡುಪಿ, ಮತ್ತು ಚಿಕ್ಕಮಗಳೂರು, ಮತ್ತು ಕೋಲಾರ ಈ ಭಾಗದ ಎಲ್ಲ ತಂಡಗಳು ಭಾಗವಹಿಸ್ತಿದೆ. ಅದು ಇಷ್ಟವರೆಗೆ 28 ತಂಡಗಳು ಭಾಗವಹಿಸ್ತಿದೆ. ಅವರಿಗೆ ನಮ್ಮ ಈ ಆಯೋಜಕರಿಂದ, ನಮ್ಮ ಅಖಿಲ ಕರ್ನಾಟಕ ಮಹಾ ಜೈ ಭೀಮ್ ಬಳಗದಿಂದ ಅವರಿಗೆ ರೂಮಿನ ವ್ಯವಸ್ಥೆ ಮತ್ತು ಬೆಳಿಗ್ಗೆ ಟಿಫಿನು ಮತ್ತು ಮಧ್ಯಾಹ್ನ ಊಟದ ವ್ಯವಸ್ಥೆ ಸಹ ನಾವೇ ಮಾಡಿದ್ದೇವೆ. ಮತ್ತು ಅವರಿಗೆ ಯಾವುದೇ ಒಂದು ಸಮಸ್ಯೆ ಆಗದಾಗ, ಯಾಕಂತ ಹೇಳಿದ್ರೆ ನಾವು ಇಷ್ಟು ತನಕ ಎಲ್ಲ ಟೂರ್ನಮೆಂಟ್ ಮಾಡಿದ್ರು ಅವರಿಗೆ ಅಂಥದ್ದು ಫೆಸಿಲಿಟಿ ಕೊಟ್ಟೆ ನಾವು ಕಳಿಸ್ತಿದ್ವಿ. ಯಾಕಂದರೆ ಒಳ್ಳೆ ಗ್ರಾಮೀಣ ಮಟ್ಟದ ಆಟಗಾರರು ಬರ್ತಾರೆ, ರಾಜ್ಯ ಮಟ್ಟದ ಆಟಗಾರರು ಬರ್ತಾರೆ, ಅವರಿಗೆಲ್ಲ ಒಂದೇ ರೀತಿಯಲ್ಲಿ ನಾವು ನೋಡ್ತಿರೋದ್ರಿಂದ ಅವರಿಗೊಂದು ಈ ಟೂರ್ನಮೆಂಟ್ ನಾವು ಇಷ್ಟು 8 ವರ್ಷ ತಗೊಂಡೋಗ್ಲಿಕ್ಕೆ ನಮಗೊಂದು ಸಹಕಾರ ಕೊಟ್ಟಿದ್ದಾರೆ ಎಲ್ಲ ತಂಡಗಳು. ಮತ್ತು ಈ ಸರಿ ಅಂತ ಹೇಳಿದ್ರೆ ಸ್ಪೆಷಲ್ ಅಂತ ಹೇಳಿದ್ರೆ ಕರ್ನಾಟಕ ಇತಿಹಾಸದಲ್ಲೇ ನಾನು ಸಹ ಎಲ್ಲ ಕಡೆ ನಾನು SC ST match ಮಾಡಿದಾಗ ಓವರ್ ಮ್ಯಾಚನ್ನೇ ಲೋಕಲ್ ಅವರಿಗೆ ಆಯ್ಕೆ ಕೊಡ್ತಿದ್ವಿ. ಈ ಸರಿ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಅಂಡರ್ ಮ್ಯಾಚ್ಗಳು ಫೇಮಸ್ ಇದೆ ದಕ್ಷಿಣ ಕನ್ನಡದಲ್ಲಿ. ಹಾಗಾಗಿ ನಾವು ಅದನ್ನು ಏನು ಮಾಡಿದ್ದೇವೆ ಅಂದರೆ SC STಗಳಿಗೆ ಓವರ್ ಮ್ಯಾಚ್ ಇಟ್ಟು ಅಂಡರ್ ಮ್ಯಾಚನ್ನು ಸರ್ವಧರ್ಮದವರು ನಮ್ಮೊಟ್ಟಿಗೆ ಆಡಬೇಕು ಅಂತೇಳಿ ಆ ಒಂದು ನಿರ್ಧಾರ ತಗೊಂಡು ಈಗ ಇವತ್ತು ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಅಂಡರ್ ಮ್ಯಾಚ್ ಅಲ್ಲಿ ಗ್ರೌಂಡಲ್ಲಿ. ಅದು ನಮಗೆ ಅದೊಂದು 36 ತಂಡಗಳು, ಅದರಲ್ಲಿ ಯಾವುದೇ SC ST ಅಂತ ಯಾವುದು ಇರೋದಿಲ್ಲ, ಎಲ್ಲ ಸರ್ವಧರ್ಮದವರಿಗೂ ನಾವು ಅವಕಾಶ ಕೊಟ್ಟಿದ್ವಿ. ಯಾಕಂದ್ರೆ ಇಲ್ಲಿ ಅಂಡರ್ಆರ್ಮ್ ಅಂತಾರೆ ಫೇಮಸ್ ಕ್ರಿಕೆಟು, ಅದಕ್ಕೋಸ್ಕರ ಅವರಿಗೆಲ್ಲರಿಗೂ ಅವಕಾಶ ಕೊಟ್ಟಿದ್ದೇವೆ. ಮತ್ತು ನಮ್ಮದು ಓವರ್ ಮ್ಯಾಚು ಖಾಲಿ SC STಗೆ ಮಾತ್ರ ಸೀಮಿತ ಇರ್ತದೆ. ಮತ್ತು ಇದ್ರ ಬಗ್ಗೆ ನಮ್ಮ ದಿನೇಶ್ ಮುಳೂರವರು ಇಲ್ಲಿಯ ಸಂಚಾಲಕರು, ಅವರ ಮತ್ತು ಪ್ರವೀಣ್, ರವಿ ಮತ್ತು ನಮ್ಮ ಒಂದು ಟೀಮ್ ಇದೆ, ಅವರೆಲ್ಲರೂ ಒಟ್ಟಾಗಿ ಕಾರ್ಯಕ್ರಮಕ್ಕೆ ಮತ್ತು ನಮಗೆ ಲೋಕಲ್ ಬಾಳೆಪುಣಿ ಮತ್ತು ಎಲ್ಲ ಇಲ್ಲಿ ಉಳ್ಳಾಲ ಕ್ಷೇತ್ರದಲ್ಲಿರುವ SC ST ಸಮುದಾಯದ ಯುವಕರು ನಮ್ಮೊಟ್ಟಿಗೆ ಸಾಥ್ ಕೊಟ್ಟಿದ್ದಾರೆ. ಇಷ್ಟೊತ್ತವರೆಗೆ ನಾವು ಎಲ್ಲ ಕಡೆ ಮೀಟಿಂಗು ಮತ್ತು ಮನೆ ಮನೆಗೆ ಅವರಿಗೆ ಇನ್ವಿಟೇಷನ್ ಮುಟ್ಟಿಸಿದ್ದೇವೆ. ಆ ಒಂದು ಎಲ್ಲ ಸಮುದಾಯನ ಒಟ್ಟಾಗಿ ಮಾಡಬೇಕಂತೇಳಿ ನಮ್ಮ ಒಂದು ಆಯೋಜನೆ ಇಟ್ಕೊಂಡು ನಾವು ಈ ಟೂರ್ನಮೆಂಟು ಮಾಡ್ತಿದ್ವಿ. ಜೈ ಭೀಮ್.
ನಮಸ್ಕಾರ. ಅಖಿಲ ಕರ್ನಾಟಕ ಮಹಾನಾಯಕ ಜೈ ಭೀಮ್ ಬಳಗ ಕ್ರೀಡಾ ಮತ್ತು ಸಾಂಸ್ಕೃತಿಕ ಘಟಕ, ಉಳ್ಳಾಲ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ.
Tennis ball over arm cricket ಪಂದ್ಯಾವಳಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಬಾಂಧವರಿಗಾಗಿ ಹೊನಲು ಬೆಳಕಿನ ಪ್ರತಿಷ್ಠಿತ ಲೀಗ್ ಕಮ್ ನಾಕೌಟ್ ಕ್ರಿಕೆಟ್ ಪಂದ್ಯಾಟವನ್ನು ನಮ್ಮ ಎಲ್ಲರ ನೆಚ್ಚಿನ ವಿಧಾನಸಭೆಯ ಶಾಸಕರು ಹಾಗೂ ಉಳ್ಳಾಲ ವಿಧಾನಸಭಾ ಕ್ಷೇತ್ರ ಶಾಸಕರು ಹಾಗೂ ವಿಧಾನಸಭೆಯ ಸಭಾಧ್ಯಕ್ಷರಾಗಿರುವಂಥ ನಮ್ಮೆಲ್ಲರ ನೆಚ್ಚಿನ UT Khader Farid ಇವರ ನೇತೃತ್ವದಲ್ಲಿ ಹಾಗೂ ನಮ್ಮ ಮಹಾನಾಯಕ ಜೈಭೀಮ್ ಟ್ರೋಫಿಯ ಬಳಗದ ಜಗದೀಶ್ ಗಂಗೊಳ್ಳಿ ಹಾಗೂ ಪ್ರವೀಣ್ ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಮುಡಿಪಿನಲ್ಲಿ ಆಗ್ತದೆ ಅಂತ ಹೇಳಿದ್ರೆ ಬಹಳ ಸಂತೋಷ. ಯಾಕಂತ ಹೇಳಿದ್ರೆ ಇಡೀ ಕರ್ನಾಟಕದಲ್ಲಿಯೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ಕಡಿಮೆ ಪರಿಶಿಷ್ಟ ಜಾತಿ ಹಾಗೂ ವಿಶೇಷವಾಗಿ ಉಳ್ಳಾಲದಲ್ಲೂ ಕೂಡ ಅತಿ ಕಡಿಮೆ ಜನಸಂಖ್ಯೆ ಇರುವಂತ ಪರಿಶಿಷ್ಟ ಜಾತಿ ಸಂಖ್ಯೆ ಇದೆ. ಆದ್ರೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಒಂದು ನಮ್ಮ ಉಳ್ಳಾಲ ತಾಲೂಕಿನಲ್ಲಿ ಇಂಥ ಒಂದು ಕ್ರೀಡಾಕೂಟ ಆಗ್ತದೆ ಅಂತ ಹೇಳಿ, ರಾಜ್ಯ ಮಟ್ಟದ ಕ್ರೀಡಾಕೂಟ ಆಗ್ತದೆ ಅಂತ ಹೇಳಿದ್ರೆ ಅದು ನಮ್ಮ UT Khader ಅವರ ಒಂದು ಯೋಚನೆ ಬಹಳ ನಾವು ಸಂತೋಷ ಪಡಬೇಕು ಅಂತ ಹೇಳ್ತಿದ್ದೇನೆ. ಅದೇ ರೀತಿ ಈ ಒಂದು ರಾಜ್ಯ ಮಟ್ಟದ ಕ್ರೀಡಾಕೂಟ ಇಲ್ಲಿ ಆಗುವಾಗ ನಾವೆಲ್ಲರೂ ಒಟ್ಟು ಸೇರಿ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಅದೇ ರೀತಿ ನಾಡಿದ್ದು 2, 3, 4 ತಾರೀಕಿನಂದು ಜನವರಿ 4ನೇ ತಾರೀಕಿನಂದು ನಡೆಯುವಂತ ಈ ಕಾರ್ಯಕ್ರಮದಲ್ಲಿ ಹಲವು ಕರ್ನಾಟಕ ಸರ್ಕಾರದ ಹಲವು ಸಚಿವರುಗಳು ಕೂಡ ಆಗಮಿಸಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಮ್ಮ ಪರಿಶಿಷ್ಟ ಜಾತಿಯ ಎಲ್ಲ ಸಮುದಾಯದ ನಾಯಕರು ಇಲ್ಲಿ ಸೇರ್ಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಸಮಸ್ಯೆಗಳೇನಾದ್ರೂ ಇದ್ರೂ ಕೂಡ ಅಲ್ಲಿ ಒಂದು ಅಹವಾಲುಗಳನ್ನು, ನಮ್ಮ ಸಮುದಾಯ ಸಮಸ್ಯೆಗಳ ಅಹವಾಲುಗಳನ್ನು ಕೊಡ್ಲಿಕ್ಕೆ ಕೂಡ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಸಮುದಾಯದ ಒಗ್ಗಟ್ಟನ್ನು ತೋರ್ಪಡಿಸಲಿಕ್ಕೆ ಒಂದು ಉತ್ತಮ ಅವಕಾಶ ಆಗಿದ್ರಿಂದ ಎಲ್ಲರೂ ನಮ್ಮ ಸಮುದಾಯದ ಹಾಗೂ ಎಲ್ಲ ಸಮಾಜ ಬಾಂಧವರು ಹಾಗೂ ಎಲ್ಲರೂ ಜಿಲ್ಲೆಯ ಎಲ್ಲರೂ ಈ ಒಂದು ಕ್ರೀಡಾಕೂಟಕ್ಕೆ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಈ ಹೊರ ಜಿಲ್ಲೆಯಿಂದ ಬಂದ ಆಟಗಾರರಿಗೆ ವಸತಿ ನಿಮ್ಮಿಂದ.
ಅದೇ ರೀತಿ ಪ್ರವೀಣ್ ಕುಮಾರ್ JP ಕ್ರೀಡಾ ಸಂಯೋಜಕರು, ಅದೇ ರೀತಿ ಸುರೇಂದ್ರ ಕುಂದಾಪುರ ಅಂತ, ಅದೇ ರೀತಿ ದಿನೇಶ್ ಮೂಲೂರು, ರವಿ ಎಸ್ ಮತ್ತು ನಾನು ರೋಹಿತ್ ಉಳ್ಳಾಲ್ ಸಂಯೋಜಕ ಸದಸ್ಯರು. ಎಲ್ರಿಗೂ ಧನ್ಯವಾದಗಳು. Thank you.